ಎರಡು ಮ್ಯಾಗವ್ರ.
ಹಾ, ಏನಾಯ್ತು ಸರ?
ಈಗ ನಿಮ್ಮ ಸಂಗಡದ ರೇಟ್ ಅದಾವು, ನಿಮ್ಮ ಸಂಗಡದ ರೇಟ್ ಅದಾವು, ಮೊಬೈಲ್ ಎಲ್ಲ ಕಟ್ರಿ.
ಹೌದು.
ಮೊದಲು ಮೊಬೈಲ್ಗಳು ಕಟ್ರಿ ನಿಮ್ಮ. ಕೇಳು, ಯಾರ್ದಾರ ಬ್ಯಾರೆದವ್ರ ಕಮಿಟಿ ಅವ್ರು ದಂಡಾಪುರದವ್ರು ಕೊಟ್ಟಾರಂದ್ರು ನಾ ಕೇಳಂಗಿಲ್ಲ. ನಂದು ರೂಲ್ಸ್ ಇದೆ.
ಏ ಹೌದ್ರಿ ನಿಮ್ಮದು.
ಇಲ್ರಿ, ನಮ್ಮ ಮೊಬೈಲ್ ಇಲ್ಲ, ಕಮಿಟಿ ಅವ್ರು ನಮ್ಗ ಕೊಟ್ಟಾರಂದ್ರು ನಾ ಕೇಳಂಗಿಲ್ಲ.
ಹೌದ್ ಹೌದ್ರಿ.
ಮತ್ ಕಮಿಟಿ ಅವ್ರು ಜೇರ್ ಕಡ್ತಾ ಈ ಊರನವ್ರ ಮೊಬೈಲ್ ಕೊಟ್ಟಾರಂದ್ರು ನಾ ದೇವ್ರ ಗುಡಿಗೆ ಇಟ್ಟುಕೋ. ಮತ್ತ ಇವಾಗ ಒಂದ್ ಎರಡು ಮ್ಯಾಲಿನ ನಿರ್ಣಯ ಇದೆ.
ಶಬಾಷ್ ಮಸಾಕು. ಹೌದ್ ಹೌದ್.
ಜೇರ್ ಕಡ್ತಾ ದಂಡಾಪುರದವ್ರು ವಹಿವಾಟದವ್ರು ನಮ್ ಕೈಯಾಗ ಮೊಬೈಲ್ ಕೊಟ್ಟಾರಂದ್ರು ಹನುಮಂತವ್ರ ಗುಡಿಯಾಗ ನಾ ಇಟ್ಟುಕೋ. ಮತ್ತ ಈಗ ಅಟ್ರು ನೀವು ಎಟ್ರು ಅಟ್ರು ಮೊಬೈಲ್ ಕಟ್ರ.
ಆದ್ರ
ಈಗ ನೀವಿಬ್ರು ವಿಠಲ್ ಮಾಸ್ತರತಿ ಮತ್ತು ಮಾಸ್ತರ್ ಯಾವ್ದು ಹೋಗ್ಬೇಕಾರ ನಿಮ್ಮ ಹುಡುಗರು ಮಾತಾಡ್ಸಿರ ಅಂತ ತಿಳ್ಕೊ, ಒಂದ್ ಪಾಯಿಂಟ್ ಅಪೋಸಿಟ್ ಮ್ಯಾಗ ಏನ್ ಕೇಳೋಣ ಕೊಡೋ. ಮತ್ತ
ಇಲ್ಲಿ ಇಲ್ಲಿ ಇಬ್ರು ಹಾಡಾವ್ರಿ ಹಿಂದ್ ಬರ್ಸಾರ, ಇವ್ರ ನಾವು ಮಾತಾಡಂಗಿಲ್ಲ.
ಹ್ಞೂ, ಒಟ್ಟ ಅವ್ರು ನಾವು ಮಾತಾಡ.
ನಿಮ್ಮ ಪಾಯ ಮುಗಿದಂತ ತಿಳ್ಕೊ, ಆಡು ಹುಡುಗರು ಯಾವ್ದು ಹೋಗೋದ ನಿಮ್ಮ ಜೋಡ ಮಾತಾಡ್ಕೊಂಡು ಸಾವಿರ ಹುಡುಕಾಟಾಗ ಏ ರೂಲ್ಸ್ ಬೇರೆದ್ಗಪ್ಪ.
ಏ
ಹಾಡು ಹುಡುಗರು ದೇವ್ರ ಮಾತಾಡ್ರ ಅಂತ ತಿಳ್ಕೊ, ಅವ್ರ ಪಾಯ ಮುಗತ್ಲೆ ನಾ ಪಾಯಿಂಟ್ ಕೊಡವನ.
ಏನ ಫೋನ್ ಎಲ್ಲ ಸ್ವಿಚ್ ಆಫ್ ಮಾಡ್ತೈತಿ?
ಏನ ಫೋನ್ ಸ್ವಿಚ್ ಆಫ್ ಕಾಲಚ್ಚ.
ಹಾ,
ಈಗ ನಾ ಒಂದ್ ಹೇಳೋದು ಅರ್ಥ ಮಾಡ್ಕೋ, ಹುಡುಗರು ಅಡ್ಡಾಡಕ್ ಹೋಗಿರ್ತಾವ, ಅವ್ರ ನಾ ಪಬ್ಲಿಕ್ ಬಿಟ್ಟನೀಗ.
ಹಿಂಗ್ ಮಾಡಿನ ಅವ್ರನ್ನ ಅಡ್ಡಾಡಕ್ ಬಿಡ್ಬೇಡ, ಸ್ಟೇಜ್ ಮ್ಯಾಗ ಕುಣ್ಸ ಅಂದ್ರ ಮಾತಾಡ್ಬೇಡ ಅಂದ್ರೆ ಹೆಂಗ್ ಹೇಳಪ್ಪ?
ಮತ್ತ ಅವ್ರು ಕೊಡಿಸಿದವ್ರು ಅವರು ಎದ್ದು ನನ್ಗೆ ಹೋಗ್ಬೇಕು.
ನೀನೇ ಕುಣ್ಸ.
ಪುಣ್ಯ ಅಂದ್ರು ನೀವು ಯಾರ್ಯಾರ ಸಂಶಯ ಬಂದ್ರು ನನಗ ಒಂದು ಪಾಯಿಂಟ್ ಕೊಡ್ತಾನ.
ಹಾ, ಇಲ್ರಿ, ಹಂಗ ಸಂಶಯ ಯಾಕಂದ್ರ ಅದ್ ಕೆಡಿಸ್ತೈತ್ರಿ.
ಹಾ.
ಮತ್ ನೀವು ಯಾಕಂತಂದ್ರ ಅದನ್ನ ಮುಂದ್ ಬೇರೆ ಮಾತಾಡ್ಬೇಕಾಗೈತಿ. ನಾವ ಹಂಗ ಸಂಶಯ ಮಾಡ್ಕೋಬೇಡ, ಸಂಶಯ ಆಗದಂಗ ಮಾಡ್ರಿ.
ನಾವ್ ಹೆಣ್ಮಕ್ಳದಾಗ ಒಟ್ಟ ಮಾಡಂಗಿಲ್ಲ, ಹಿಂದೂ ಮಾಡಿಲ್ಲ ಮುಂದೂ ಮಾಡಂಗಿಲ್ಲ.
ಹಾ ಹಾ, ಯಾರು ಮಾಡುದಿಲ್ಲ ನೋಡ್ರಿ.
ಹಾ, ಏನಿದ್ರು ಗಂಡಸೂರಿ ಯಾವಾರ ನಮ್ಮದ.
ಹೌದ್ ಹೌದು.
ಹಲೋ, ಎರಡು ಮ್ಯಾಗವ್ರ.
ಹಾ, ಏನಾಯ್ತು ಸರ?
ಈಗ ನಿಮ್ಮ ಸಂಗಡದ ರೇಟ್ ಅದಾವು, ನಿಮ್ಮ ಸಂಗಡದ ರೇಟ್ ಅದಾವು, ಮೊಬೈಲ್ ಎಲ್ಲ ಕಟ್ರಿ.
ಹೌದು,
ಮೊದಲು ಮೊಬೈಲ್ಗಳು ಕಟ್ರಿ ನಿಮ್ಮ ಹತ್ರ ಬಂದು ಸವಾ ಚಿಟ್ಟು ಓದಿಸ್ತಾರ.
ಮನ್ಯಾನವ್ರ ಫೋನ್ ಅಂತ ಹೆಂಗ್ ಮಾಡಿದ್ರಿ ಇನ್ನು ಹೆಂಗ?
ಏ ಹಂಗಿಲ್ಲ, ಒಂದಿಟ್ಟ ಗಪ್ಪರ.
ಆಯ್ತು,
ನಿಮ್ಮ ಮೊಬೈಲ್ಗಳು ಎಲ್ಲ ತೆಗೆದಿಡ್ರಿ.
ಅದಾರ ನಾಲ್ಕು ಆತ.
ಊಟಲ್ಲ ನಿನ್ ಮ್ಯಾಗ ಹುಡುಗರು ಕರಿ.
ಏ ನಮ್ಮ ಯಾರು ಹುಡುಗರು ಸೋಮಲಿಂಗ ಶಂಕರ ಎಲ್ಲಿ ಆದ್ರೆ ಬರ್ರಿ, ಫೋನ್ ಕೊಡ್ ಬರ್ರಿ. ಫೋನ್ ಸಿಕ್ಕರ ಪಾಯಿಂಟ್ ಕೊಡ್ತಾರಂತ ಬರ್ರಿ.
ಆ ಫೋನ್ ಗೊಳೆ ಮಾಡ್ರಂಗಾರ ಇದಕ್ಕೆ ಅವ್ರ ಪ್ಲೇನ್ ನೋಡಪ್ಪ ನಮ್ಮ ಫೋನಿಗೆ.
ಇಲ್ಲಿ ಕೇಳು, ಯಾರ್ದಾರ ಬ್ಯಾರೆದವ್ರ ಕಮಿಟಿ ಅವ್ರ ದಂಡಾಪುರದವ್ರು ಕೊಟ್ಟಾರಂದ್ರು ನಾ ಕೇಳಂಗಿಲ್ಲ. ನಂದ್ ರೂಲ್ಸ್ ಇದೆ.
ಏ ಹೌದ್ರಿ ನಿಮ್ಮದು.
ಇಲ್ರಿ ನಮ್ಮ ಮೊಬೈಲ್ ಇಲ್ಲ, ಕಮಿಟಿ ಅವ್ರು ನಮ್ಗ ಕೊಟ್ಟಾರಂದ್ರು ನಾ ಕೇಳಂಗಿಲ್ಲ.
ಹೌದ್ ಹೌದ್ರಿ,
ಮತ್ ಕಮಿಟಿ ಅವ್ರು ಜೇರ್ ಕಡ್ತಾ ಈ ಊರನವ್ರ ಮೊಬೈಲ್ ಕೊಟ್ಟಾರಂದ್ರು ನಾ ದೇವ್ರ ಗುಡಿಗೆ ಇಟ್ಟುಕೋ. ಮತ್ತ ಇವು ಒಂದ್ ಎರಡು ಮ್ಯಾಲಿನ ನಿರ್ಣಯ ಇದೆ.
ಶಬಾಷ್ ಮಸಾಕು. ಹೌದ್ ಹೌದ್
ಜೇರ್ ಕಡ್ತಾ ದಂಡಾಪುರದವ್ರು ವಹಿವಾಟದವ್ರು ನಮ್ ಕೈಯಾಗ ಮೊಬೈಲ್ ಕೊಟ್ಟಾರಂದ್ರು ಹನುಮಂತವ್ರ ಗುಡಿಯಾಗ ನಾ ಇಟ್ಟುಕೋ. ಮತ್ತ ಈಗ ಅಟ್ರು ನೀವು ಎಟ್ಟು ನೂರು ಅಟ್ರು ಮೊಬೈಲ್ ಕಟ್ರ ಅದ್ರ ಬ್ಯಾಗ ಸವಾಲ್ ಓದಿಸ್ತಾನ.
ಆದ್ರ ಆಯ್ತು, ನಾವ್ ಎಷ್ಟು ಮಂದಿ ಆಯ್ತ್ರಿ.
ನಿಮ್ಮ ಹುಡುಗರ್ಲ ಕರ್ರಿ, ಎಷ್ಟು ಮಂದಿ ಬರ್ತಾರೆ ಅಟ್ರು ಮೊಬೈಲ್ ಕಟ್ರ. ಮತ್ತ ಹಂಗಿಲ್ಲಣ್ಣ, ಅವ್ರ ಕಣ್ಣು ಗಪ್ಪ ಅದ್ರ ಬಗ್ಗೆ ಸವಾಲ್ ಓಸೋಣ. ಸವಾಲು ಓದಿಸು ಅಂತಕೋ ವಾಟ್ಸಪ್ ಬಿಡಾಕ ರೆಡಿ ಮಾಡ್ತಾರ. ಮೊದಲು ಮೊಬೈಲ್ ಎಲ್ಲ ಕಟ್ರಿ.
ತಗೋರಿ, ಎಷ್ಟು ಮಂದಿ ಇದ್ರಿ ನೀವು ಇಲ್ಲಿ ಮ್ಯಾಲ ತೇಜ್ ಮೇಲ
ಏ ನಾವ್ ಫೋನು ಎತ್ತಂಗಿಲ್ಲ, ಅಲ್ಲಿ ಕಂಬ ಕಟ್ರವನು.
ಕಟ್ಟಿ ಗಂಟು ಕಟ್ಟಿ ಎಲ್ಲಾರು ದೊಡ್ಡ ಮೇಲೆ ಮ್ಯಾಗ ಹೋಗಿರಿ.
ಮತ್ತ ಇನ್ನೊಂದು ವಾರ್ನಿಂಗ, ನೀವಿಬ್ರು ವಿಠಲ್ ಮಾಸ್ತರತಿ ಮತ್ತು ಮಾಸ್ತರ್ ಯಾವ್ದು ಹೋಗ್ಬೇಕಾರ ನಿಮ್ಮ ಹುಡುಗರು ಮಾತಾಡ್ಸಿರ ಅಂತ ತಿಳ್ಕೊ, ಒಂದ್ ಪಾಯಿಂಟ್ ಅಪೋಸಿಟ್ ಮ್ಯಾಗ ಏನ್ ಕೇಳೋಣ ಕೊಡೋ. ಮತ್ತ ಈಗ ಆಡು ಹುಡುಗರು ನಿಮ್ ಪಾಯ ಮುಗಿತಂತ ತಿಳ್ಕೊ, ನಿಮ್ಮನ್ನ ಮಾತಾಡ್ಸಿದ ಸಂಶಯ ಬಂತು ಮುತ್ತು ಮಾಸ್ತರ್ ಒಂದ್ ಪಾಯಿಂಟ್ ಮಾತ.
ಶಬಾಷ್ ಹೆಂಗ ಆತು?
ಮುತ್ತು ಮಾಸ್ತರ್ನ ಯಾರು ಇವ್ರು ಕೂಡ ಮಾತಾಡ್ಸ್ರು ವಿಠಲ್ ಮಾಸ್ತರ್ ಪಾಯಿಂಟ್.
ಒಟ್ಟ ಅವ್ರು ನಮ್ಗೆ ಒಟ್ಟ ಒಟ್ಟಿ ಬಿಟ್ಟಂಗ ಆತ್ ಬಿಡ್ರಿ.
ಇವ್ ತಲೆಯಾಗ ಇರ್ಕೊಳ್ಳಿ.
ಇಲ್ಲಿ ಇಲ್ಲಿ ಇಬ್ರು ಹಾಡವ್ರ ಈಗ ಹಿಂದ್ ಬರ್ಸಾರ, ಇವ್ರ ನಾವು ಮಾತಾಡಂಗಿಲ್ಲ.
ಹ್ಞೂ, ಒಟ್ಟ ಅವ್ರು ನಾವು ಮಾತಾಡ.
ನಿಮ್ಮ ಪಾಯ ಮುಗಿತಂತ ತಿಳ್ಕೊ, ಆಡು ಹುಡುಗರು ಯಾವ್ದು ಹೋಗೋದ ನಿಮ್ಮ ಜೋಡಿ ಮಾತಾಡ್ಕೊಂಡು ಸಾವಿರ ಕಟ್ಟಾಗ ಏ ರೂಲ್ಸ್ ಬೇರೆ ಗಪ್ಪ.
ಏ
ಆಡು ಹುಡುಗರು ದೇವ್ರ ಮಾತಾಡ್ರ ಅಂತ ತಿಳ್ಕೊ, ಪಾಯ ಮುಗಟ್ಲೆ ನಾ ಪಾಯಿಂಟ್ ಕೊಡವನ.
ಏನ ಫೋನ್ ಎಲ್ಲ ಸ್ವಿಚ್ ಆಫ್ ಮಾಡ್ತೈತಿ?
ಏನ ಫೋನ್ ಸ್ವಿಚ್ ಆಫ್ ಕಾಲಚ್ಚ.
ಹಾ,
ಈಗ ನಾ ಒಂದ್ ಹೇಳುದು ಅರ್ಥ ಮಾಡ್ಕೋ, ಹುಡುಗರು ಅಡ್ಡಾಡಕ್ ಹೋಗಿರ್ತಾವ, ಅವ್ರ ನಾ ಪಬ್ಲಿಕ್ ಬಿಟ್ಟನೀಗ.
ಹಿಂಗ್ ಮಾಡಿನ ಅವ್ರನ್ನ ಅಡ್ಡಾಡಕ್ ಬಿಡ್ಬೇಡ, ಸ್ಟೇಜ್ ಮ್ಯಾಗ ಕುಣಸ ಅಂದ್ರೆ ಮಾತಾಡ್ಬೇಡ ಅಂದ್ರೆ ಹೆಂಗ್ ಹೇಳಪ್ಪ?
ಮತ್ತ ಅವ್ರು ಕೊಡಿಸಿದವ್ರು ಅವರು ಎದ್ದು ನನ್ಗೆ ಹೋಗ್ಬೇಕ.
ನೀನೇ ಕುಣಸ ಅವ್ರನ್ನ,
ಹಾ ಆಯ್ತು, ನಿಮ್ಮ ಹುಡುಗರು ಒಟ್ಟ ಎಷ್ಟು ಮಂದಿ ನಿಮ್ ಲಿಸ್ಟ್ ಕೊಡ್ರಿ, ಅವ್ರು ಎಷ್ಟು ಮಂದಿ ಲಿಸ್ಟ್ ಕೊಡ್ರಿ.
ಯಾರನ್ನೂ ಎದ್ದು ಬಿಡಬೇಡ. ಹಾ, ಇಲ್ಲೇ ನೋಡಿ ಬರ್ಕೋ.
ಹಾ ಈಗ ಹೇಳುದು ಬರಾಬರ ಐತಿ.
ನಮ್ಮ ಲೇಟ್ 1 2 3
ಹಾ ನೋಡ್ರಿ, ಮತ್ತೆ ಫೋನ್ ಮಾತಾಡ್ಬೇಡ ಅಂದ್ರೆ ಹೆಂಗ್ರಿ?
ನಿಮ್ ಹುಡುಗರು ಎಷ್ಟು ಮಂದಿ ಹೊಂಟಾರಲ್ಲ ಕೊಂಡ್ರಿ ಅಟ್ರು.
ಏ ಭಕ್ತಿ ಮೋಹನ್ ಕರಿಪ ಈ ಕಡೆ, ನೀ ಬಾರೋ ಇಲ್ಲ, ನೀ ಬಾಯಿ ಹೇಳ್ಕೊಂಡ್ರ ಸುಮ್ಮನೆ.
ಹಾ
ನಮ್ಮದು 7 ಮಂದಿ ಐತಿ ನೋಡ್ರಿ ಪಾಯಿಂಟ್.
ಇವ್ರು ಅಟ್ರು ಕುಂತಾರಂದ್ರು ಬುಕ್ಕ ಮುಟ್ಟು, ನೀವು ಇಬ್ರ ಬುಕ್ಕ ಮುಟ್ಟುದ.
ಹಾ ರೈಟ್, ಓಕೆ
ಹಾ ಎಂಬಾಗ ಸರ್ ಕುಂಡ್ರದ.
ಏ ಸುರೇಶ ಬಾರೋ ಸ್ಟೇಜಿಗೆ ಬಾ ನೀನು.
ಕೊಂಡ್ರಿ ಹೇಳ.
ಇದು ಗಪ್ಪ್ಯಾಗ ಹಣ ಅಂದ್ರು ಬುಕ್ಕ ಮುಟ್ರ ಪಾಯಿಂಟ್ ಕೊಡೋಣ ಮತ್ತ. ಹಾ ಹ್ಞೂ ಅಟ್ರು ಕುಂಡ್ರಿ ಇಲ್ಲಿ. ನೀವು ಎಷ್ಟು ಮಂದಿ ನಿಮ್ ಲಿಸ್ಟ್ ಹೇಳ್ರಿ, ಅವ್ರ ಲಿಸ್ಟ್ ಚೀಟಿ ಕೊಡ್ರಿ, ಮೊಬೈಲ್ ಎಲ್ಲ ಕಟ್ರಿ. ಏ ಎಲ್ಲಿ ಟೇಲ್ಸ್ ಅಂದ ಹೊಂಟ್ರ ತಾವ್ ನೀವು ಕುಂಡ್ರವ್ರು ಆಡೋರು. ಏ ನೀವು ಪಟ್ನ ನೋಡ, ಕೌಜಲ್ಗ ಎಷ್ಟು ಮಂದಿ ಅಟ್ರು ಕುಂಡ್ರಿ, ಪಟ್ನ ಸುಂದರ ಎಷ್ಟು ಮಂದಿ ಅಟ್ರು ಕುಂಡ್ರಿ, ಸವಾಲ್ ಚೀಟಿ ಹೋಗಿಸ್ತಾನ. ಯಾರ ಮುಗಳಾರ
ಹಾ ನೋಡ್ರಪ್ಪ, ಈ ಕಡೆ ಸುಂದರಿ ನ್ಯಾಯ ಯಾರು ಬಂದ್ರೆ ಬಂದು ಕೊಡ್ರಿಪ್ಪ ಇಲ್ಲಿ. ಹಾ ನೋಡ್ರಿ, ಜೀಪ್ನಾಗ ಯಾರು ಇರಂಗಿಲ್ಲ, ಮತ್ತೆ ಎಲ್ಲಾರು ಕರ್ಸ್ರಿ ಇಲ್ಲಿ.
ಜೀಪ್ನ್ಯಾಗ ಅಂದ್ರು ನೀವು ಯಾರ್ಯಾರ ಸಂಶಯ ಬಂದ್ರು ನನಗ ಒಂದು ಪಾಯಿಂಟ್ ಕೊಡ್ತಾನ.
ಹಾ ಎಲ್ರಿ ಹಂಗ ಸಂಶಯ ಯಾಕಂದ್ರ ಆಟ ಕೆಡಿಸ್ತೈತ್ರಿ.
ಹಾ
ಮತ್ ನೀವು ಯಾಕಂತಂದ್ರ ಅದನ್ನ ಮುಂದೆ ಬೇರೆ ಮಾತಾಡ್ಬೇಕಾಗೈತಿ ನಾವು. ಹಂಗ ಸಂಶಯ ಮಾಡ್ಕೋಬೇಡ, ಸಂಶಯ ಆಗದಂಗ ಮಾಡ್ರಿ.
ನಾವ್ ಹೆಣ್ಮಕ್ಳದಾಗ ಒಟ್ಟ ಮಾಡಂಗಿಲ್ಲ, ಹಿಂದೂ ಮಾಡಿಲ್ಲ ಮುಂದೂ ಮಾಡಂಗಿಲ್ಲ.
ಹಾ ಹಾ ಯಾರು ಮಾಡೋದಿಲ್ಲ ನೋಡ್ರಿ.
ಹಾ ಏನಿದ್ರು ಗಂಡಸೂರು ಯಾವಾರ ನಮ್ಮದ.
ಹೌದೌದು.
ಏನ ದಂಡಾಪುರ ಗ್ರಾಮದವ್ರ ಅವ್ರ ಜೋಡಿ ಯಾರು ಮಾತಾಡ್ಬೇಡ್ರಿ ಗಪ್ಪ. ಒಂದಿಟ್ಟ ಅವ್ರ ಮೊಬೈಲ್ ಕಟ್ಲಿ, ನೀವು ಎಂಬ ಸರಿ ಅವ್ರ ಕೌರ ಕಟ್ಲಿ. ಏನ ದಂಡಾಪುರ ಅವ್ರ ತಪ್ಪು ತಿಳ್ಕೊಬೇಡ್ರಿ, ಅವ್ರ ಕೌರ ಕಟ್ಲಿ ಗಪ್ಪ, ನಿಮಗ್ ಕಟ್ರಿ ಮೊಬೈಲ್.
ಹಾ ಮೊಬೈಲ್ ಕಟ್ರಿ ತಮ್ಮ.
ಅವ್ರ ನಾವ್ ಮಾಡ್ಕೊಂಡ್ ಹೇಳ್ರಿ.
ಫೋನ್ ಬಂದ ನನಗೆ ಗೊತ್ತಿರ್ತಮ್ಮ. ಈಗ ಅವ್ರ ಕೌರ ಮಾಸ್ತರ್ ಒಪ್ಪಾಕ್ ಬಿದ್ದಾರ, ನಾ ಹೇಳಿಲ್ಲ ಇದನ್ನ. ಕಟ್ರಿ ಮೊಬೈಲ್ಗಳು. ಪಟ್ನ ಟೈಮಿಂಗ್ ಇಲ್ಲ, 1001ಕ್ಕೆ ಟೈಮಿಂಗ್ ಕೊಡಕ್ ನನಗ. ಹಾ ಕಟ್ರಿ, ನಿಮ್ಮ ಮೊಬೈಲ್ ಕಟ್ರಿ.
ನೀ ಕುಂಡ್ರ ಪೂಜಾ ಮಾಡ್ಕೊಂಡ್ ನಿಂತೆ
ಕೊಟ್ರಿ ನೀರ್ ಕೊಡ್ರಿ ಗಾಡಿ ಮಕ್ಕಾಗ. ಹಾ ಮಕ್ಕೋಗ ಆ ಬರಂಗಿಲ್ಲ ಅಂತ ಇಲ್ಲಿ.
ಹಾ ಬರ್ಬೇಕು
ಹಾ ನೀವು ಎಷ್ಟು ಮಂದಿ? 1 2 3 4 5 6 7.
ನೋಡ್ರಿ ಇಲ್ಲ ನೋಡ್ರಿ. ಹಾ ಹಾ ನಿಮ್ಮ ವಿಠಲ್ನ
ದಂಡಾಪುರದವ್ರು ಹೊಂಟ ಹಿಂಬಾಗ ಸೇರಿಪ ಈಗ. ಏ ಅಣ್ಣ ಲಕ್ಷ್ಮಣನ ಒಟ್ಟ ಗಪ್ಪ ಹಿಂಬಾಗ ಸೇರಿ. ಅವ್ರು ಇನ್ನೂ ಮಂದಿ ಅದಾರ, ನಿಮ್ಮ ಒಟ್ಟು ಮಂದಿ
ಏ ಶಿವಣ್ಣ, ಇದನ್ನ ಇಲ್ಲೇ ಕಟ್ಟ ಟೇಬಲ್ ಮಾಡಿ ಫೋನ್ ಕಟ್.
ಗಪ್ರಿ. ನಿಮ್ಮ ಮಂದಿ ಯಾರು ನಮ್ಗೆ? ನಿಮ್ಮ ಮಂದಿ 1 2 3 4 5 6 6 ಮಂದಿ ಒಟ್ಟನ್ನ ಅವಾಗ ಇನ್ನ ನಡೆಯಂಗಿಲ್ಲ. ಇದ್ರ ನಾವು ಯಾರ ಬಂದಾರ ಎಲ್ಲ ಕರ್ಕೋರಿ. ಇವರು 6 ಮಂದಿ ಅದಾರ ಕೌಜಲಿ ಗ್ರಾಮದವರು. ಸುಣದವ್ರ 2 8 ಮಂದಿ ಸುಣದಳಿ ಗ್ರಾಮದವ್ರು ಅದಾರ. ನಿಮ್ಮ ಅಟ್ಟು ಮೊಬೈಲಲ್ಲಿ ಕಂಪ್ಯೂಟರ್ ಹೋದ್ರೆ ಕಟ್ರಿ. ಈಚೆ ಕಡೆ ಕಂಬಕ್ಕ ಕೌಜಲಿ ಅವ್ರು ಕಟ್ರಿ, ಆಚೆ ಕಡೆ ಕಂಬಕ್ಕ ಸುಂದರವ್ರು ಕಟ್ರಿ. ಕಟ್ ಇಲ್ಲಿ ಬೇಡಣ್ಣ ಓದ್ತಿರೋದಣ್ಣ.
ಯಾನ್ ಇಲ್ಲೇ ನೀನೇ ಇರ್ತಲ್ಲ, ನೀ ಯಾಕೆ ಹೋಗಿ ಇಲ್ಲಿ ಕುತ್ಕೊಂಡ್ರ?
ಹಾ ಆಯ್ತಾ? ನಿಮ್ಮನ್ನು ಕಟ್ರಿ, ನಿಮ್ಮನ್ನು ಮೊಬೈಲ್ ಸ್ವಿಚ್ ಆಫ್ ಮಾಡಿ ಕಟ್ರಿ.
ಏನು
ಕಟ್ಟಿರಿ. ಇನ್ನು ಬಂಡರ ಮುಟ್ಟಿ ಹಾನಿ ಮಾಡಿ ಮಾರತ್ತವ್ರ ಹಾನಿ ಮಾಡಿ ನೀವು ಏನೋ ತಪ್ಪು ಮಾಡ್ರಿಪ್ಪ ಅಂತಂದ್ರ ಎರಡು ಮೇಲೆ ನನ್ನ ಕಣ್ಣು ಇದ್ದಂಗ ಜೇರ ಕಡ್ತ ನಿಮ್ ಮ್ಯಾಲಾಗ ಯಾವಾರ ಮಾತಾಡಿದ ಕರ ಸಂಶಯ ಬಂತು, ನಿಮ್ ಮ್ಯಾಲಾಗ ಯಾರ ಸಂಶಯ ಬಂತು, ನೇರವಾಗಿ 1001 ರೂಪಾಯಿ ಹುಚ್ಚು ಕೊಡ್ತಾನ. ಮತ್ತೆ ನೀವು ಸವಾಲ್ ಅಟ್ಟು ಕೊಟ್ಟು ಹೊಡ್ರಿ. ಮತ್ತೆ ನನಗ್ ಕಬಿಲಿಲ್ಲ ಗಪ್ ಬಿಟ್ಟೋನ ನಿಮ್ಮ.
ಯಾನ ಇಲ್ಲಿ ನೋಡ್ರಿ, ಇಲ್ಲ ನಾ ಹೇಳಿ ಕೇಳ್ರಿ, ನೀವು ಮಾತಾಡ್ದಂಗ ನೀವು ಮಾಡ್ರಿ ಅದನ್ನ.
ಹಾ ನಾ ಇಲ್ಲ ಕುಡಿತು
ನೀವು ಮತ್ತೆ ಆಸ್ಪತ್ರೆ ಅಂದ್ರ ಸುಳ್ಳ ಯಾರ ಮಾತಾಡಿದ್ರೆ ನಮ್ಮ ಪಾಯಿಂಟ್ ತಗೋ ಕೊಟ್ರಿ ಅಂದ್ರೆ ಹೆಂಗ್ ಕೊಡ್ಬೇಕು?
ಯಾನ ನಾ ಅಂಕ್ರಿ ಟೇಜ್ ಬಿಟ್ಟು ಇಳಂಗಿಲ್ಲ ಇನ್ನು. ಗಪ್ಪೇನ ನಾ ಅದೇ ಆತರ ಬಂಡ ಮುಟ್ಟ ಇನ್ನು ಟೇಜ್ ಬಿಟ್ಟು ಇಳಂಗಿಲ್ಲ.
ಹಾ, ಹಂಗ ಮಾಡಕ್ ಹೋಗ್ಬೇಡ್ರಿ.
ಜೇರ ಕಡ್ತಾನೆ ನಿಮ್ಮ ಹುಡುಗರು ಬೇಕಾದ್ರೆ ನನಗೆ ಹೇಳೇ ಹೋಗ್ಬೇಕ. ನಾ ಇಲ್ಲೇ ಕುಂಡ್ರ.
ನಿಮ್ಮನ್ನ ಕೇಳೋದ ಹೇಳಿದ್ರ ಯಾರ ಪಾಯಿಂಟ್ ಕೊಡ್ರಿ. ಆದ್ರ
ಹಾ
ಐತ್ರಲ್ಲ
ಯಾರು ಬರಂಗಿಲ್ಲ. ಇವರು ಆ ಕೌಜಲ್ಗ್ಯಾರು 6 ಮಂದಿ ಇದಾರ. ಈಗೆಲ್ಲ ದೈವ ಕೇಳಿನ ಇವರು 8 ಮಂದಿ ಅದಾರ. 8 ಮಂದಿ ಬಿಟ್ಟು ಒಬ್ಬ ಬಂದ ಪಾಯಿಂಟ್ ಕೌಜಲ್ಗ್ಯಾರು ಕೊಡ್ತಾನ. ಇವ್ರು 6 ಮಂದಿ ಬಿಟ್ಟು 7 ಮಂದಿ ಬಂದ ಸುಂದರರು ಕೊಡ್ತಾನ. ಇದು ನಿರ್ಣಯ. ಏನ ದೈವ ವಿಚಾರ ಮಾಡ್ರಿ. ಎರಡು ಮೇಳ ಕೌಜಲ್ಗ್ಯಾರು 6 ಮಂದಿ ಅವರು, ಸುಣದವರು 8 ಮಂದಿ ಅದಾರ. 8 ಮಂದಿ ಅದಾರ ಅಂದ್ರು 8 ಮಂದಿಗೆ ಪುರಾಣ ಓದಾಕ ಕಲಾವಿಲ್ಲ. ಅದ್ರ ಮುತ್ತು ಮಾಸ್ತರ್ ಒಬ್ಬ, ವಿಠಲ್ ಮಾಸ್ತರ್ ಒಬ್ಬ. ಜೇರ ಕಡತ ಇವ್ರ ಮೇಲಾಗ ಒಬ್ಬ ಬುಕ್ಕ ಮುಟ್ಟ್ಯಾನಂದ್ರು ಸುಣದವ್ರಿಗೆ ಕೇಳ ಪಾಯಿಂಟ್ ಕೊಟ್ಟ ನಾ ಇದನ್ನ ಮಾಡ. ಮತ್ತ ಸುಣದವ್ರ ಒಬ್ಬ ಬುಕ್ಕ ಮುಟ್ಟ್ಯಾನಂದ್ರು ಕೌಜಲವ್ರಿಗೆ ಹೇಳಿ ಕಳೆದು ಕೊಡ. ಇವ್ರು ನಿಮ್ಮ ಮೊದಲು ತಾಕ್ಯತ್ತ.
ಕೊಡುದ್ರಲ್ಲ
ಇನ್ನ ಸವಾಲ್ ಚಿಟಿ ಉಳಿದ್ರಿ.
ಚಾ ತಗೋರಿ.
ಈಗ ನೀವು ಏನಾರು ಬೇಕಾದ್ರೆ ಈಗ ತಗೋರಿ. ಅದಾವ್ರಿ ವಿಠಲ್ ಮಾಸ್ತರ, ನೀರದು ಬೇಕಂತ ಗಾಡ್ಯಾಗ ಯಾರ ಕಳ್ಸಿದಿ. ಹಾ, ಈಗ ನಮ್ಮದ ಮತ್ತು ಮಾಸ್ತರ್ ನಿಂದ ಕೇಳ್ಕೊ,
ನೀವು ಒಂದ್ ಬಾಟ್ಲೆ ಬಾಟ್ಲೆ ತುಂಬಿಡ್ರಲ್ಲ ಅವ್ರ.
ನಾವು ಕೊಡ್ತೇವ್ ನಿಮಗೆ, ನಮಗ್ ಕೇಳ್ರಿ, ನೀರ್ ನಾವು ತೊಗೊಂಬಂದು ಕೊಡ್ತೇವ್.
ಹಾ ಹಾ ಆಯ್ತಾಯ್ತು.
ಇಲ್ಲೇ ನೀರು ಕೊಟ್ಟು ನೀರು ಆಡ್ರಿ
ರಾಜು ಓಡಾಡ್ದಿ ಹೇಳ್ಕೆದ ವಾಜ ಅಂದ್ರ ಬಾಳ ವಾಗಾತ್ ನೋಡ.
ನಿನ್ ಬಾಟ್ಲೆ ತಂದಿಲ್ಲ ನೀ? ಹಾ
ಸಾಕ್ರಲ್ಲ ತಾವು ಕಡೆ ಇಟ್ಟಾರ
ಆಯ್ತಾಯ್ತು.
ಅದಕ್ಕ ಶ್ರೀ ವಿಠ್ಠಲ ಗಾಯನ ಸಂಘ ಸಾಕಿನ ಕೌಜಲಗಿ ಮೇಳದವ್ರ ಸವಾಲ ಈ ರೀತಿವೆ. ಒಂದು, ಯಾವಳು ಏನಕ್ಕ ಏನಗಳ ಏನೇ ಏನೇ ಏನಿದ್ದೇನೆ. ಎರಡು, ಯಾವಳು ಏನು ಏನರೇ ಏನೇ ಏನ ಏನೆಗಳನ್ನು ಏನಳು. ಮೂರು, ಯಾವಳು ಏನು ಏನವಾಗಿಯೋ ಏನ ಪಾವನಿಯಾದ ಏನೇ ಏನಿರುವೆ. ಇನ್ನು ನಾಲ್ಕನೇ ಸವಾಲ, ಯಾವಳು ಏನದಲ್ಲಿ ಏನ ಏನುವಳು. ಇನ್ನು ಐದನೇ ಸವಾಲ, ಯಾವಳು ಏನ ಏನಿನ ಏನರೇ ಏನಳು.
ಸುಳ್ಳು ಸವಾಲ್ ಹಿಂಗದ ನೋಡ್ರಿ. ಒಂದನೇದು ಯಾವಳು ಏನು ಏನೇ ಏನ ಏನೇ ಏನ. ಎರಡನೇದು ಯಾವಳು ಏನನ ಏನೇ ಏನಿರುತ್ತೆ. ಮೂರನೇದು ಯಾವಳು ಏನೇ ಏನು ಏನು.
ಏನಪ್ಪ ಎಲ್ಲ ಏನ್
ನಾಲ್ಕನೇದು ಯಾವಳು ಏನಿ ಏನ ಏನೊಳಗೆ ಏನಿಲ್ಲ.
ಏನ್
ಇನ್ನು ಐದನೇದು ಯಾವಳು ಏನಿ ಏನಸನು ಏನನಾಗಿದ್ದಾನೆ.
ಹೆಚ್ಚಿನ ಪ್ರಶ್ನೆಗಳಪ್ಪ, ಏನ ಏನ ಅನ್ಕೋ.
ಮಾಸ್ತರ, ನಿಮ್ಮ ಹಾಡು ನೋಡ್ಬೇಕು ಒಂದ್ ಸಪ್ರೇಟ್ ಇಡ್ರಿ, 18 ಸಟ್ ಒಂದ್ ಇಟ್ಟ ಸಪ್ರೇಟ್ ತೋರ್ಸ್ ನಮ್ಗೆ. ಹಂಗಿಲ್ಲ, ನಾ ಚೆಕ್ ಮಾಡ್ರೆ ಇದೆ ನಿಮ್ಮ ಬುಕ್ ಸಪ್ರೇಟ್ ತಗೋರಿ. ಏ ಮಾಸ್ತರ್ ಹಂಗೆ ಆತಿಲ್ಲ, ನಾ ಹೇಳೋದು ಅರ್ಥ ಮಾಡ್ರಿ. ಏ ಹಂಗಿಲ್ಲ, ಅವ್ರು ಅಲ್ಲಿ ಸ್ಟೇಜ್ ಮೇಲೆ ಇಡ್ರಿ, ನಾ ಚೆಕ್ ಮಾಡ್ತಾನ. 18 ಬುಕ್ ಅಟ್ಟ ನಿಮಗೆ ಸಪ್ರೇಟ್ ತೆಗೆದು ಇಟ್ಕೋರಿ. ಇನ್ನ ಸಲ ಚೀಟಿ ಎರಡು ಮ್ಯಾಗ ಕೊಟ್ಟೆ ಹಂಗಿಲ್ಲ, ಟ್ರಕ್ ಬೇಡ ನಮ್ಗೆ, ವೈಟ್ ಉಟ್ಕೋರಿ ಅವನು, ಒಟ್ಕೋರಿ ಅವನು.
ಏ
ನಿಮ್ಮ 18 ಬುಕ್ ಅಟ್ಟ ಉಳ್ಕಿದ್ರ ತೆಗೆದ್ರಿ ಅವನು.
ಮಾಸ್ತರ್ ಹಿಂಗ್ ಮಾಡಿದ್ರ ಹಾಡ್ಕೊಂಡು ಬಿಡ್ತೇವಳ ಇಲ್ಲಿ.
ಏ ಇವನ್ ಇಟ್ಟ ಗದ್ಲಿ ಬ್ಯಾರೆ ಕಾಪ್ರಿ.
ಏನು ಹೆಂಗ್ರಿ ಇದೇನು
18 ಬುಟ್ ಬುಕ್ಕ ಎಲ್ಲ ತೆಗೆದ ಕಡೆ ಹಿಂಬಾಗಿ ಇಡ್ರಿ ಅವನು. ಸಪ್ರೇಟ್ 18 ಬುಕ್ ಅಟ್ಟ ಕಾಣಬೇಕಾ ಎರಡು ನೋಡು ನಮಗೆ.
ಕೌಸಿಗೆ ಬಂದತ್ತೆ. ಹಾ ಹಾ
ಹಾ, ಏ ಗಪ್ಪೇನ ಅದ್ ಗದ್ಲಿ ಬೇರೆ ಅದವ್ರು.
ಏನೇನ ಮಾಡ್ತೀವಿ ಮಾಡ್ರಪ್ಪ.
ಏನ ಹಾಡಸ್ತನ ಗಪ್ಪಪ್ಪ, ಹಾಡ ಎಟ್ ಕೇಳ್ತಿ 8ರ ಮಠ ಕೇಳಂತೇನಿ.
ಒಟ್ಟ 8 ಹಿಡ್ಕೊಂಡು ಹರಿಯಾಗ 9 ತನಕ ಕೇಳ್ರಪ್ಪ.
18 ಬುಕ್ ಲಿಸ್ಟ್ ತೋರ್ಸು ನಂಗ.
ಏನಂದ್ರೆ ಬೊಕ್ಕ ಏನಂದ್ರೆ ಬಡ ಬಡ
ಅವು ಬೇಡ, ಅವು ನಡೆಯಂಗಿಲ್ಲ, ನಡೆಯಂಗಿಲ್ಲ, ನಡೆಯಂಗಿಲ್ಲ. ಅವು ಹಳೆ ಒಟ್ಟ ಚಿನ್ನ, ನಿಮ್ಮ ಹೊಸ ನನಗೆ ನಡೆಯಂಗಿಲ್ಲ ಅವು.
ಚಲೋ ಆತಳಪ್ಪ. ಅವಕ್ಕೆ ಕಾಲ್ ಇರ್ತಾವ ಬಿಡ್ರಿ ನಡಿ.
ಹಾ, ಇವ್ರು ಎಲ್ಲಾರ ದ್ವಿತೀಯ ಮುದ್ರ ಹಚ್ಚಂತ ಇವ್ರ ತಲೆಯಾಗಿರ್ಬೇಕು, ನಡೆಯಂಗಿಲ್ಲ ಅವು.
ಆಯ್ತು ಹೇಳ್ರಿ ಮತ್ತೇನ
ಅವ್ ನಿಮ್ ಟ್ರಂಕ್ ಎತ್ತಕೊಂಡೋಗಿ ಇಟ್ಟು ಬರೋಪ್ಪ
ಹಳೆ ಓಟ ತೆಗ್ರಿ, ಹಳೆ ಗಲಗಲಿ ಓಟ
ಚದು. ಆ ಟ್ರಂಕ್ ಎತ್ತ ಹೋದನ, ಎತ್ತ ಹೋದನ ಮೊದಲ ಎತ್ತ ಹೋದನ, ಹೋದ ಬಿಡ್ರಿ. 18 ಬುಕ್ ಕಟ್ಟ ಇಟ್ಕೋರಿ. ಹಾ, ಮತ್ತೋಣ ನಿಮ್ಮ ಉಳ್ಕಿದ್ದೆಲ್ಲ ಎತ್ತೋರಿ ಅವನು. ಅವು ಕೈತೆಲ್ಲ ಎತ್ತೋಗ್ಬಿಡ್ರಿ ಅವನು. ಅವ್ ನಡೆಯಂಗಿಲ್ಲ ಅವು.
ಅವ್ನ್ ದಾಡ್ಸೇ ಬಿಡ್ರಿ ಹಂಗಾರ.
ಒಯ್ದ ಬಿಡುದ,
ಖರ್ಚಿ
ಓದ ಬಿಡ್ರಿ, ಅದಕ್ಕೇನ ಕೊಳಮೆಲ್ಲ ಅವು.
ಹಾಡು ಬುಕ್ ಒಂದು 18 ಸೆಟ್ ಅಟ್ಟ.
ಹೌದ್.
ಮುತ್ತಾನ ಮಸ್ತರ್ ಕಳ್ಸಿಬಿಡೋನು. ಏ ಹಂಗಿಲ್ಲ, ಎಲ್ಲ ಕಸತ್ತಲ್ಲ ಅವ್ನು ನಿಮ್ ಗಾಡಿ ಕಳ್ಸ್ರ ಅವನು. ಏ ಹಂಗಿಲ್ಲ, ಅವರು ಟ್ರಕ್ ಕಳ್ಸಲ್ಲ, ಕಳ್ಸ ಬಿಡೋಣ.
ಏ ಎಲ್ಲ ಹಾಡಿ
ಏ ಹಂಗೆ ಹಂಗದ ತಕೋರ್ ನೀವು. ಏನ ಒಂದ್ 5 ನಿಮಿಷ ಗಪ್ಪ ರೀ. ಜೋಡಿ ಜೋಡಿ ಗಡಿ ಬಾಳ್ರಿ ಕುಡಿಯಾವ. ಯಾಕಂದ್ರ ಸವಾಲು ಸರ್ದಾವ ಎರಡು ಮ್ಯಾಳಗಳಿವ. ಇವತ್ತು ಒಟ್ಟ ನಿಮ್ ಊರಾಗ ಎರಡು ಮ್ಯಾಳ ಅಂತಂದ್ರ ಸುಣದೋಳಿ ಅಂದ್ರ ಆದ್ರಿಲ್ಲ, ಕೌಜಲ್ಗಿ ಅಂದ್ರ ಆದ್ರಿಲ್ಲ, ಎರಡು ಪವರಿನ ಗಡಿಗಳ ಕೂಡಿಸಿರಿಲ್ಲಿ. ಹಾ ಮುಗಿದು ಆ ಬ್ಯಾಂಗ್ಳಿ ಚೀಲ ಎತ್ತೂರ ಅದನ್ನ ನಿಂದಲ್ಲಪ್ಪ ಆದ ಕಳ್ಸದ
ಬಾ ಓ
ಎಲ್ಲ ಏನು ಮುತ್ತಾನ ಹಂಗ ಆತಿಲ್ಲ, ದಯ ಕಳ್ಸ ಬಿಡ. ಏನ ಎರಡು ಮ್ಯಾಲವ್ರು ಜೇರ್ ಕಡ್ತಾ ವಿಠ್ಠಲ ಮಾಸ್ತರ್ ಬಿಟ್ಟ ಬುಕ್ಕ ಕೌಜಲ್ಗ್ಯಾರ ನೋಡ್ಯಾರ ಅಂದ್ರ ಸುನದವ್ರಿಗೊಂದು ಪಾಯಿಂಟ್ ನೇರವಾಗಿ ಕೊಡ್ತಾನ. ಮತ್ತ ಸುನದವ್ರು ಯಾರ ಜೇರ್ ಕಡ್ತಾ ಮುತ್ತು ಮಾಸ್ತರ್ ಮಾತಾಡ್ಸ್ಯಾರ ಅಂದ್ರ ಒಂದ್ ಪಾಯಿಂಟ್ ಕೊಡೋ ನೋಡ. ಏ ಇವ್ರ ಅಟ್ರು ಮಾತಾಡ್ಲಿ, ಸಪ್ರೇಟ್ ಬಂದ್ ಯಾರು ಮಾತಾಡ್ಸ್ಯಾರ ಅಂದ್ರ ಒಂದ್ ಪಾಯಿಂಟ್ ಕೊಡವ.
ತೆಳಗಿನವ್ರು
ಇಲ್ಲ ನೀವು 6 ಮಂದಿ ಅದಿರಿ, ನಾನು ಕೇಳ್ದ ತೇಜ್ ಬಿಟ್ಟು ಇಳಿಬೇಡ್ರಿ. ನೀವು 8 ಮಂದಿ ಅದಿರಿ, ನಾನು ಕೇಳ್ದ ಇಳಿಬೇಡ್ರಿ.
ಒಂದ ಮಾತಾ ಈಗ ನೋಡ್ರಿ, ತೆಳಗಿನವ್ರು ಬಂದ ಮಾತಾಡಿದ್ರು ಪಾಯಿಂಟ್ ಕೊಡ್ತಂದ್ರಿ.
ಹಾ ಈ ತೆಗೆದಾರ ಮಾತಾಡ್ರಿ, ನಾ ಒಪ್ಪಿಗೆ ಅದಾನ.
ಕೂನಿದವ್ರು ಮಾತಾಡ್ರಿ ಹೇಳ್ರಿ.
ಎಣ್ಣ ದಂಡಾಪುರ ಯಾರ ಇಚ್ಕೊಂಡಿಬ್ರು ಇಚ್ಕೊಂಡಿಬ್ರು ನಿಂದ್ರವರಿಪ್ಪ, ದಯವಿಟ್ಟು ಕ್ಷಮೆ ಐತಿ.
ಹಾ ನಿಲ್ಸ್ರಿ ಯಾರು ಬರಾಕ ಇಲ್ಲಿ ಯಾರು ಬಿಡ್ಬ್ಯಾಡ್ರಿ.
ಏ ಗಪ್ಪ ನಾ ಹೇಳ್ತಾನ.
ಹಾ
ಈ ಸುಣ್ಣದೊಳೆ ಮ್ಯಾಲಿನ ತರ್ಪಿ ಇಬ್ಬರು ನಿಂದ್ರಿ, ಕೌಜಲ್ಗಾರ ಇಬ್ಬರು ತರ್ಪಿ ಯಾರು ನಿಂದಿರ್ತಾರ ನಿಂದ್ರಿ. ಹಾ ಏನ ರಾಯಪ್ಪನ ಗಪ್ಪ, ಇದ ನಿಮಗ್ ನೀವು ಯಾಕೆ ಬಿದ್ರಿ ಇವತ್ತು ಯಾವ ನೋಡ್.
ಬಂದೋಬಸ್ತ್ ಮಾಡ್ರಿ ಕೀಲಿ ಹಾಕಿ ಒಟ್ಟ
ಹಾ ಗಪ್ಪ ರಾಯಪ್ಪನ. ಹಾ ಈಚೆ ಕಡೆ ಇಬ್ರ, ಈಚೆ ಕಡೆ ಇಬ್ರ, ಒಟ್ಟ ನೀವು ಇದನ್ನ ಇವತ್ತಿನ ಎರಡು ಗಡಿಗಳು ತಿಂಡಿಗೆ ಬಿದ್ದಾರ.
ಒಟ್ಟ ಮನೆಗೆ ಬಿಡ್ರಿ.
ಗಪ್ಪ ನಾ ಅಲ್ಲ ಕಮಿಟಿ ಹಾಕಿಲ್ಲ, ಅವ್ರ ಅವ್ರ ತಿಂಡಿಗೆ ಬಿದ್ದಾರ. ಹಾ ಹೆಂಗೈತಿ? ಇನ್ನು ಸವಾಲು ಚೀಟಿ ಎರಡು ಮ್ಯಾದವ್ರು ಹೋಗಿರಿ. 5 ಗಂಟೆ 20 ನಿಮಿಷ ನಿಮಗ್ ಟೈಮಿಂಗ್ ಸವಾಲ್ ಹೊಡ್ಯಾಕ.
5 ಗಂಟೆ 20 ನಿಮಿಷ ರೀ.
20 ನಿಮಿಷ ಜೇರ್ ಕಡ್ತಾ 20 ನಿಮಿಷದ ಮೇಲೆ ಒಂದ ಸೆಕೆಂಡ್ ಆಗೈತೆ ಅಂದ್ರೆ ಸವಾಲ್ ತಗೋಂಗಿಲ್ಲ.
ಸಾಕ್ ಸಾಕು, ಏನ್ ತಗೋಬ್ಯಾಡ್ರಿ ನೀವು, ಎದ್ದು ಕೊಟ್ಟ ಮ್ಯಾಗ ಕೊಟ್ಟು ಬಿಡ್ರಿ ಅಷ್ಟೇ ನಮಗೆ ಸಾಕು.
ಮತ್ತೋನ ಹೇ ನನಗಾದ ಗೊತ್ತಿಲ್ಲ. ಇನ್ನು ಮೇಲೆ ಸವಾಲ್ ಚೀಟಿ ನನ್ನ ಕೈ ಕೊಟ್ರಿ 5 ಗಂಟೆ 20 ನಿಮಿಷದ ಮ್ಯಾಲ ಒಂದ ಸೆಕೆಂಡ್ ಸವಾಲ್ ಆಗೈತೆ ಅಂದ್ರೆ ತಗೋಂಗಿಲ್ಲ. ಹೆಚ್ಚಿಗೆ ಯಾರು ಸವಾಲ್ ಹೊಡಿತಿರಲ್ಲ 1100 ರೂಪಾಯಿ ಬಹುಮಾನ ಐತಿ, ಅದನ್ನ ನಿಮಗ ಡಿಸಿಷನ್.
ಬರಬರ ಶಾಂತ ಆತ್.
ನನಗೆ
ಮತ್ತ ಈಗ ಇನ್ನೊಂದು ಮಾತ, ನೀವು ಹಾಡಿದ್ರಾಗ ಬಾಳ ಶರಣರ ಮಾಸ್ತರ್ಗಳು ಇಬ್ರು ಕೊಡ್ರಿ.
ಏನ್
ನಿಮ್ ಇಬ್ಬರು ಮಾಸ್ತರ್ ಒಂದ್ ನಾಲ್ಕು ಹೋಗೈತಿ ಈಗ.
ಏನ್ ಕೇಳಿದ್ರಿ ಕೇಳ್ರಪ್ಪ,
ಅಲ್ಲ, ದೈವದವ್ರು ನಿಮ್ಮನ್ನ ರೊಕ್ಕ ಕೊಟ್ಟ ಕರಿ ಕಳ್ಸ್ಯಾರ.
ಸೇರ್ಲಪ್ಪ.
ಮತ್ತು ಮಾಸ್ತರ್ ವಿಠಲ್ ಮಾಸ್ತರ್ ಒಂದು ಮಾತು ಕೇಳಿದ್ ನೀನು. ಸೃಷ್ಟಿ ತಿಥಿ ಲಯ ಮಾಡಿದಕ್ಕೆ ಆದಿ ಒಳಗ ನಮ್ಮವು ನಾರಾಯಣ ಶಕ್ತಿ ಅದ ಅಂತ ನೀ ಹಾಡಿತಿ.
ಹಾಡ್ಯಾರ ಹಾಡ್ಯಾರಪ್ಪ.
ಇದು ಒಪ್ಪುವಂತ ಮಾತ. ಅದಕ್ಕೆ ಬಂದು ವಿಠಲ್ ಮಾಸ್ತರ್ ಏನಿದ, ನಿಮ್ಮ ಅವನಕ್ಕಿಂತ ಮೊದಲು ನಮ್ಮ ಅಪ್ಪದನು ನಾ ಪುರಾಣ ಕೊಡ್ತಾನೆ ರೆಡಿ ಅಂತ ಹೇಳಿದ.
ಹೌದ್,
ಮತ್ತ ಇದನ್ನ ವರದಿ ಯಾಕೆ ಮುರಿಲಿಲ್ಲ? ಯಾರು ಎಲ್ಲಿದ್ರ ಮೊದಲೇ ಹೇಳಿದೇನೆ ಮುತ್ತು ಮಾಸ್ತರ್, ಇದನ್ನ ನನಗೆ ಹೇಳಬೇಡ. ಅದನ್ನ ಮೊದಲ ಏನೇನಿ ಮುತ್ತು ಮಾಸ್ತರ್ ವಿಠಲ ಮಾಸ್ತರ್ ಏನೇನು ಮೌನಕ್ಕಿಂತ ಮೊದಲದಾನು, ಅದನ್ನ ಹಿಂಗ್ ಹೇಳ್ಯಾನು ಪುರಾಣ ಕೊಡ್ತಾನ ಅಂತ ಹೇಳಿ. ಏನ್ ಹೇಳಿರಿ ನೀವ್? ಏನ್ ಹೇಳಿದ್ನ ಎಲ್ಲ ಕೇಳ್ಕೊಂಡ ಬರ್ಕೊಂಡನ ನೀ ಅದನ್ನ ಹೇಳ್ಬೇಡ ನಂಗ. ಮಾತಿಗೆ ಮಾತು ಮುರ್ರಿ, ದನಕ್ಕ ಒಟ್ಟ ಹುಮ್ಮಸ್ ತುಂಬ್ರಿ. ಘರ್ಷಣೆ ಕೇಳ್ದು ಆ ಮುತ್ತು ಮಾಸ್ತರ್ ನೀ ಘರ್ಷಣೆ ಪಾದ ಏನ್ ಕೇಳಿದೆ?
ಆಯ್ತಾಯ್ತು ಆಯ್ತು,
ಏನ ಮುಗಿತು ಬಿಡಪ್ಪ.
ಬೇಡ ಬೇಡ್ರಿ, ಹಾಡ್ರಪ್ಪ. ಏನ್ ಮಾಡ್ತೀರಿ ತಗದ? ಏರ್ಲಿ ಬೇಡ್ರಿ, ಏರ್ಲಿ ಬೇಡ್ರಿ. ಹಾ ತಗೋರಿ,
Hello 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 hello
ಆಯ್ತಲ್ಲ, ಒಟ್ಟ ಕೊಟ್ಟು ಬಿಡ್ರಿ ಅವ್ರು ಲೂಸ್ ಕೊಡ್ರಿ.
hello hello
ಏ ಮಾತಾಡಿ.
ಏ ಯಾನ ಹಲೋ ಹಲೋ, ಆ ಕಡೆ ಅವ್ರು ಸರದಲ್ಲೇ ಮತ್ತೆ ಅವ್ರು ಯಾರು ನೋಡ್ರಿ, ಅವ್ರು ಸರಸರ್ಲೆ ಏನ ಅವ್ರಿಗೆ ಸಂಶಯ ಬರತ್ತೆ. ಈಚೆ ಕಡೆ ನೀವು ಬಾಳ ಮಂದಿ ನಿಂದಿರ್ಬೇಡ್ರಿ, ಇಬ್ಬರು ಬಿಟ್ಟು ಆ ಕಡೆ ಸರ್ ಬಿಡ್ರಿ. ಯಾಕಂದ್ರೆ ಮುತ್ತು ಮಾತ್ರ ಸಂಶಯ ಬರತ್ತೆ. ಮತ್ತೆ ಇನ್ನೊಂದು ಮಾತು, ದೈವ ಕೈ ಮುಗಿದು ಕಾಲು ಬಿದ್ದು ಕೇಳ್ತಾನಿ, ಆಯೇರ್ ಕೊಡ ತಗೊಂಡ್ ಹಳೆ ಯಾರು ಬರ್ ಕೊಡಬೇಡ್ರ. ಇದು ಯಾಕಂದ್ರೆ ಸವಾ ಚೀಟ ನಮಗ್ ಸಂಶಯ ಬರ್ತೈತೆ. ಆಯರ್ ಕೊಡದಿತ್ತು ಡೈರೆಕ್ಟ್ ನೋಟ್ ಕೊಡ್ರಿ. ಒಂದ್ ಪೇಪರ್ದಾಗ ಬರ ಕೊಟ್ನಿ ಅಂದ್ರೆ ನಾವು ಆಯರ್ ತಗೊಂಗಿಲ್ಲ. ಹಾ.